ಆಂಜನೇಯ.
ಅಪ್ಪು ಅವರು ಹೀಗೆ ಆಂಜನೇಯ ಅಂತಾರಲ್ಲ, ಆ ಆಂಜನೇಯ ಇದೆ ನೋಡಿ, ಇದೇ ದೇವಸ್ಥಾನದಲ್ಲೇ ಅದು ಶೂಟ್ ಆಗಿರೋದು. ಇನ್ನು ಈ ಫ್ರೇಮ್ ನೋಡಿ, ಈ ಫ್ರೇಮಲ್ಲಿ ಬಾಲಕೃಷ್ಣ ಅವ್ರು ಬರ್ತಾರೆ, ಪುನೀತ್ ಅವರು ದೇವಸ್ಥಾನಕ್ಕೆ ಬರ್ತಾರಲ್ಲ, ಈ ಫ್ರೇಮು ಇಲ್ಲಿ ಮ್ಯಾಚ್ ಆಗುತ್ತೆ ನೋಡಿ. ಇದು ಸಹ ಇದೇ ಇದರಲ್ಲಿ ದೇವಸ್ಥಾನದಲ್ಲಿ ನಡೆದಿರೋದು. ಈ ದೇವಸ್ಥಾನ ಎಲ್ಲಿದೆ ಹೇಗೆ ಅನ್ನೋದನ್ನು ನಾನು ಕಂಪ್ಲೀಟ್ ಎಪಿಸೋಡಲ್ಲಿ ಹೇಳ್ತೀನಿ. ಇನ್ನು ನಮ್ಮ ಶಿವರಾಜ್ ಕುಮಾರ್ ಅವ್ರ ಸಿನಿಮಾ ಬಗ್ಗೆ ನಾನು ಹೇಳಿದ್ದೆ. ಇದು ಯಾವ ಸಿನಿಮಾ ಗೊತ್ತಾ? ಚಿರಬಾಂಧವ್ಯ ಅಂತ. ಈ ಸಿನಿಮಾದ ಒಂದು ಸೀನಲ್ಲಿ ನೀವು ನೋಡ್ಬೋದು, ಶಿವರಾಜ್ ಕುಮಾರ್ ಅವರು ಆ ಕಾರ್ ಇಳಿದು ಓಡ್ ಬರ್ತಾರಲ್ಲ, ಆ ಸೀನ್ ನಡೆಯೋದು ಇಲ್ಲೇನೆ. ನೀವು ಗಮನಿಸ್ಬೋದು, ಅಲ್ಲಿ ಗೇಟ್ ಇದೆ ನೋಡಿ ಅಕ್ಕಪಕ್ಕ, ಆ ಗೇಟ್ನ ನಾನು ಮ್ಯಾಚ್ ಮಾಡಿದ್ದೀನಿ. ಇನ್ನು ಈ ಸೀನ್ ನೋಡಿ, ಇದು ನಮ್ಮ ಅಪ್ಪು ಅವರು ಮನೆ ಬಿಟ್ಟು ಹೋಗೋ ಸೀನು. ಇಲ್ಲಿ ನೋಡ್ಬೋದು ಈ ದೇವಸ್ಥಾನದಲ್ಲಿ ಇದೇ ಇದರಲ್ಲಿ ಆ ಇದು ಮ್ಯಾಚ್ ಆಗುತ್ತೆ ನೋಡಿ. ಸೊ ಇದೆಲ್ಲ ನಡೆದಿರೋದು ಎಲ್ಲಿ?
ನಮಸ್ತೆ ಸ್ನೇಹಿತರೆ, ಮತ್ತೊಮ್ಮೆ ಅಲೆಮಾರಿ ಅಮಿತ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನೀವಾಗಲೇ ತಮ್ಮನೆಲ್ಲಲ್ಲಿ ನೋಡಿರ್ತೀರ, ಅದೇ ಭಾಗ್ಯವಂತ. ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲಿ ರಿಲೀಸ್ ಆದಂತಹ ಚಿತ್ರ ನಿಮಗೆಲ್ಲ ಗೊತ್ತೇ ಇದೆ. ನಮ್ಮ ಅಪ್ಪು ಅವರು ಒಂದು ದುರಾದೃಷ್ಟವಂತನ ಪಾಠ ಮಾಡ್ತಾರೆ. ಅಂದರೆ ಎಲ್ಲರೂ ಅವನನ್ನು ನೋಡಿ ಒಂದಷ್ಟು ರೀತಿಯಲ್ಲಿ ಬೈತಾ ಇರ್ತಾರೆ. ಅಶ್ವಥ್ ಅವ್ರು ಮಾತ್ರ ಅವ್ರ ಅವ್ರ ಜೊತೆ ನಿಲ್ತಾರೆ, ನಮ್ಮ ಅಪ್ಪು ಅವ್ರ ಜೊತೆ. ಈ ಸಿನಿಮಾದಲ್ಲಿ ನೀವೆಲ್ಲ ನೋಡ್ಬೋದು, ಮಂತ್ರಾಲಯಕ್ಕೆ ಹೋಯ್ತಾರೆ, ಮತ್ತು ಒಂದಷ್ಟು ಸಿನಿಮಾ ಇದು ಶೂಟಿಂಗ್ಗಳು ಬೆಂಗಳೂರಲ್ಲೂ ನಡೆದಿದೆ. ಇಂತಹ ಒಂದಷ್ಟು ತುಣುಕುಗಳನ್ನು ನಾನಿವತ್ತು ಮಾಡೋದಕ್ಕೆ ಬರ್ತಾ ಇದ್ದೀನಿ. ನಾನು ಇದ್ರ ಜೊತೆಗೆ ಇನ್ನೊಂದು ಸಿನಿಮಾ, ಅದು ನಮ್ಮ ಶಿವಣ್ಣ ಅವ್ರದ್ದು ಮತ್ತೊಂದು ಸಿನಿಮಾದ ಶೂಟಿಂಗ್ ಆದ ಜಾಗದ ಬಗ್ಗೆ ಹೇಳ್ತೀನಿ. ಫಸ್ಟ್ ನಾನು ನಮ್ಮ ಭಾಗ್ಯವಂತ ಸಿನಿಮಾದೇನಿದೆ ಈ ಶೂಟಿಂಗ್ ಬಗ್ಗೆ ನಾನು ನಿಮಗೆ ಹೇಳ್ತಾ ಹೋಗ್ತೀನಿ. ಇದು ನಡೆದಿರೋದು ಎಲ್ಲಿ ಅಂದರೆ ಇದೇ ಬೆಂಗಳೂರಿನ ಒಂದು ದೇವಸ್ಥಾನದಲ್ಲಿ. ಈ ಹಿಂದಿನ ಎಪಿಸೋಡ್ಗಳಲ್ಲಿ ನಾನು ಅದನ್ನು ನಾನು ಹೇಳಿದ್ದೀನಿ, ಅದನ್ನೇ ನಾನು ಇವಾಗ ಕಂಟಿನ್ಯೂ ಮಾಡ್ತೀನಿ. ಬನ್ನಿ ಹಾಗಾದರೆ ಫಸ್ಟು ಭಾಗ್ಯವಂತ ಸಿನಿಮಾ ಶೂಟಿಂಗ್ ನಡೆದ ಸ್ಥಳದ ಬಗ್ಗೆ ಮಾಹಿತಿ ಕೊಡ್ತೀನಿ.
ಬಾನದಾರಿಯಲ್ಲಿ ಸೂರ್ಯ ಜಾರಿ ಹೋದ, ಚಂದ್ರ ಮೇಲೆ ಬಂದ.
ಅಬ್ಬಬ್ಬಬ್ಬ, ಅದೇನು ಆ್ಯಕ್ಟಿಂಗ್ ರೀ! ಇವತ್ತಿಗೂ ನಮ್ಮ ಅಪ್ಪು ಅವರು ಇಷ್ಟ ಆಗೋದು ಇಂತಹದ್ದ ನಟನೆಗೆ ನೋಡಿ. ಇವತ್ತು ನಾನು ಇದೇ ನಮ್ಮ ಅಪ್ಪು ಅವರ ಭಾಗ್ಯವಂತ ಸಿನಿಮಾದ ಶೂಟಿಂಗ್ ಸ್ಪಾಟ್ಗಳನ್ನು ತೋರಿಸ್ತೀನಿ ಅಂತ ಹೇಳಿದ್ದೀನಿ. ಸೊ ಅದಕ್ಕೋಸ್ಕರನೇ ಬಂದಿದ್ದೀನಿ. ಇದು ಭಾಗ್ಯವಂತ ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲಿ ರಿಲೀಸ್ ಆದಂತಹ ಸಿನಿಮಾ. ಅಂದರೆ ಈಗ ಇದಕ್ಕೆ ನಲವತ್ತ ನಾಲ್ಕು ವರ್ಷ ನಲವತ್ನಾಲ್ಕು ವರ್ಷ ಆಗಿದೆ. ಪುನೀತ್ ಅವರು ದೈಹಿಕವಾಗಿ ನಮ್ಮ ಜೊತೆ ಇಲ್ದಲ್ಲೇ ಇದ್ದರು ನಮ್ಮ ಮನಸ್ಸಿನಲ್ಲಿ ಯಾವಾಗಲೂ ಇದ್ದೇ ಇರ್ತಾರೆ. ಸೊ ಅವ್ರನ್ನ ನೆನೆಸ್ಕೊಳ್ತಾ ಈಗ ಫಸ್ಟ್ ಸೀನ್, ಈ ಭಾಗ್ಯವಂತ ಸಿನಿಮಾದ ಫಸ್ಟ್ ಸೀನ್ನ ನಾನು ಹೇಳ್ತೀನಿ ನೋಡಿ.
ನನ್ನಪ್ಪ ಆಂಜನೇಯ ಹನುಮಂತ ಈಗ ಬಂದ್ರೆ ಈ ಗೂಬೆ ದರ್ಶ ತಪ್ಪಲಿಲ್ವಲ್ಲಪ್ಪ. ಮಾ ಬ್ರಹ್ಮ.
ಈ ಸೀನ್ ಇದೆಯಲ್ಲ, ಈ ಸೀನ್ ನಡೆಯೋದು ಇಲ್ಲೇ ನೋಡಿ. ನೋಡ್ಬೋದು, ಅಲ್ಲಿ ಹಿಂದೆಗಡೆ ನವಗ್ರಹ ಇದ್ದಿದೆ ನೋಡಿ. ಆ ಟೆಂಪಲ್ ಈಗಲೂ ಹಾಗೇ ಇದೆ. ಹಾಗೇನೆ ಈ ಬಾಲಕೃಷ್ಣ ಅವರೆಲ್ಲ ಇಲ್ಲೇ ನಿಂತ್ಕೊಳ್ಳೋದು, ಅವ್ರು ತಲೆ ಹೊಡ್ಕೋತಾರಲ್ಲ, ಆ ಗೇಟ್ ಇಲ್ಲೇ ಇದೆ ನೋಡಿ. ಆಮೇಲೆ ಬ ನಮ್ಮ ಅಪ್ಪವರೆಲ್ಲ ನಿಂತ್ಕೊಂಡು ನಗೋದು ಅದೇ ದೇವಸ್ಥಾನದ ಎದುರುಗಡೆನೆ. ಹಾಗೇನೆ ನಿಮ್ಗೆ ಇಲ್ಲೊಂದು ಇದು ತೋರಿಸ್ಬೇಕು ನೋಡಿ, ಈ ತೆಂಗಿನ ಮರ. ಈ ತೆಂಗಿನ ಮರ ಈಗಲೂ ಹಾಗೇ ಇದೆ ನೋಡಿ. ಅಲ್ಲೊಂದು ಇದ್ದಿದೆ ನೋಡಿ. ಸೊ ಅದೇ ತೆಂಗಿನ ಮರನೇ ಈ ತೆಂಗಿನ ಮರ. ಈ ಸೀನ್ ಮ್ಯಾಚ್ ಆಗುತ್ತಲ್ವಾ ಈಗ.
ಆಂಜನೇಯ.
ಹೀಗೆ ಪುನೀತ್ ರಾಜ್ಕುಮಾರ್ ಅವ್ರು ಬೇಡ್ಕೋತಾರಲ್ಲ ಆಂಜನೇಯ ಅಂತ, ಆ ಆಂಜನೇಯ ಇದೆ ನೋಡಿ. ಇದೇ ಅದು ಆ ಆಂಜನೇಯ. ಇದು ಮುಖವಾಡ ಅಷ್ಟೇ, ಅದರ ರಿಯಲ್ಲು ಇದು ನೋಡಿ. ಇದು ದೇವರು, ನಿಜವಾದ ಮೂಲ ದೇವರು, ಇದಕ್ಕೆ ಮುಖವಾಡ ಅದು. ಸೊ ಈ ಸೀನ್ ಕೂಡ ನಡೆದಿರೋದು ಇದೇ ದೇವಸ್ಥಾನದಲ್ಲೇ. ಈ ದೇವಸ್ಥಾನ ಇರೋದು ಎಲ್ಲಿ ಅಂದರೆ ಲಾಲ್ಬಾಗ್ ಹತ್ತಿರ. ನಾನು ಈಗಾಗಲೇ ಎರಡು ಎಪಿಸೋಡ್ನ ಇದೇ ದೇವಸ್ಥಾನದ ಬಗ್ಗೆ ಮಾಡಿದ್ದೀನಿ, ನೀವು ಹೋಗಿ ನೋಡ್ಬೋದು. ಇದು ಶ್ರೀ ಗುಟ್ಟೆ ವೀರಾಂಜನೇಯ ಸ್ವಾಮಿ ದೇವಸ್ಥಾನ. ಇದ್ರ ಬಗ್ಗೆ ನಾನು ಈ ಹಿಂದೆ ವಿಡಿಯೋಗಳನ್ನು ಮಾಡಿದ್ದೀನಿ, ದಯವಿಟ್ಟು ನೋಡಿ ಅಂತ ಹೇಳ್ತಾ ಈಗ ನೆಕ್ಸ್ಟ್ ವಿಡಿಯೋಗೆ ಹೋಗೋಣ ಬನ್ನಿ. ಅಪ್ಪು ಅವರು ಆಂಜನೇಯ ಅಂತ ಕೇಳ್ಕೊಳ್ಳೋದೆ ಬಾಲಕೃಷ್ಣ ಅವರು ಅವ್ರಿಗೆ ದರಿದ್ರ ಅಂತ ಕರೆದಿರ್ತಾರೆ. ಸೊ ಅವ್ರಿಗೆ ಇದು ಮಾಡಬೇಕು, ಏನು ತೊಂದರೆ ಮಾಡಬೇಕು ಆಂಜನೇಯ, ಅದಕ್ಕೆ ಆಂಜನೇಯ ಕಾಪಾಡಪ್ಪ ಅಂತ ಈ ಥರ ಎಲ್ಲ ಒಂದು ಡೈಲಾಗ್ ಇದೆ. ಆ ಡೈಲಾಗ್ ಮುಗಿಸ್ತಾ ಇದ್ದಂಗೆ ಅಯ್ಯ ಹೋಗೋ ಏನಾಗಲ್ಲ ಅಂದ್ಕೊಂಡು ಬಾಲಕೃಷ್ಣ ಅವರು ಬರ್ತಾರೆ. ಆ ಬಂದಾಗ ಅವ್ರಿಗೆ ಕೋತಿ ಅಟ್ಯಾಕ್ ಮಾಡುತ್ತೆ. ಆ ಕೋತಿ ಅಟ್ಯಾಕ್ ಮಾಡೋ ಜಾಗಗಳನ್ನ ತೋರಿಸ್ತೀನಿ ಬನ್ನಿ. ನೋಡಿ, ಈ ಸೀನ್ ನಡೆಯೋದು ಇಲ್ಲೇನೆ. ನಾನು ಈ ಸೀನ್ನ ಮರ್ತ್ಬಿಟ್ಟಿದ್ದೆ, ಸೊ ಹಳೆ ಕ್ಲಿಪ್ಪಲ್ಲಿರೋದನ್ನೇ ಯೂಸ್ ಮಾಡ್ಕೊಂಡು ತೋರಿಸ್ತಾ ಇದ್ದೀನಿ. ಇದೇ ದೇವಸ್ಥಾನದ ಪ್ರಾಂಗಣ ಏನಿದೆ, ಇಲ್ಲಿ ಬಾಲಕೃಷ್ಣ ಅವ್ರು ಬರ್ತಾ ಇರ್ತಾರೆ. ಆ ಅಪ್ಪು ಅವ್ರು ಬೈಕೋತಾರಲ್ಲ ಆಂಜನೇಯ ಶಿಕ್ಷೆ ಕೊಡು ಅಂತ. ಆಗ ಬಾಲಕೃಷ್ಣ ಅವರು ಇಲ್ಲಿಗೆ ಬರಬೇಕಾದ್ರೇನೆ ಕೋತಿ ಮೇಲಿರುತ್ತೆ, ಆ ಮೇಲಿಂದ ರಪ್ ಅಂತ ಬೀಳುತ್ತೆ ಬಾಲಕೃಷ್ಣ ಸರ್ ಅವರ ತಲೆ ಮೇಲೆ. ತಲೆ ಮೇಲೆ ಬಿದ್ದು ಅಯ್ಯ ಅಯ್ಯ ಅಂದ್ಕೊಂಡು ಬಾಲಕೃಷ್ಣ ಅವರು ಹೊರಟ್ಬಿಡ್ತಾರೆ. ಈ ಸೀನ್ ನಡೆಯೋದು ಇಲ್ಲೇನೆ. ಇನ್ನು ಇದೇ ದೇವಸ್ಥಾನದಲ್ಲೇ ಮತ್ತೊಂದು ಸೀನ್ ನಡೆದಿದೆ. ನಮ್ಮ ಪುನೀತ್ ರಾಜ್ಕುಮಾರ್ ಅವರು ಮನೆ ಬಿಟ್ಟು ಹೊರಟ್ಬಿಡ್ತಾರೆ ಮಂತ್ರಾಲಯಕ್ಕೆ. ಆ ಸೀನ್ ಇದೆ ನೋಡಿ. ಆ ಗರ್ಭಗುಡಿ ಮೇಲಿರೋ ಆ ಗೋಪುರ, ಹಾಗೇನೆ ಅಲ್ಲಿ ದೇವಸ್ ದ್ವಾರದ ಮೇಲಿದೆ ನೋಡಿ ಆ ಇದು ದೇವಸ್ಥಾನ ರಾಮಲಕ್ಷ್ಮಣ, ಅದು ಇದೆ ನೋಡಿ, ಅದು ಮ್ಯಾಚ್ ಆಗುತ್ತೆ. ಈಗ ಅಲ್ಲಿ ಪಿಂಕ್ ಕಲರ್ ಡಿಸೈನ್ ಇದೆ, ಆವಾಗ ಅದು ನೀಲಿ ಕಲರ್ ಇತ್ತು. ಇದಿಷ್ಟು ಡಿಫ್ರೆನ್ಸು ಇಲ್ಲಿ ಕಾಣುತ್ತೆ ನೋಡಿ. ಸೊ ಇದೆಲ್ಲ ಈ ಸೀನ್ ನಡೆದಿರೋದು ಸಹ ಇಲ್ಲೇನೆ.
ಇದಾಯಿತು. ಈಗ ನಮ್ಮ ಶಿವಣ್ಣ ಅವರು ನಟಿಸಿದಂತಹ ಚಿರಬಾಂಧವ್ಯ ಸಿನಿಮಾದ ಬಗ್ಗೆ ಹೇಳೋಕ್ಕೆ ಹೊರಡ್ತೀನಿ. ಯಾಕೆಂದರೆ ಇದೇ ದೇವಸ್ಥಾನದಲ್ಲೇ ಆ ಕ್ಲೈಮ್ಯಾಕ್ಸ್ ಸೀನ್ ಏನಿದೆ ಚಿರಬಾಂಧವ್ಯದ, ಅದು ಶೂಟ್ ಆಗಿರೋದಿಲ್ಲೇನೆ. ನಿಮಗೆಲ್ಲ ಗೊತ್ತಿರ್ಬೋದು, ನೀವು ಆ ಸಿನಿಮಾನ ನೋಡಿದರೆ ಶಿವಣ್ಣ ಅವ್ರಿಗೆ ಒಂದು ಬಾಲ್ಯ ವಿವಾಹವಾಗಿರುತ್ತೆ. ಆಮೇಲೆ ಅದು ಫ್ಯಾಮಿಲಿ ಡ್ರಾಮಾದಲ್ಲಿ ನಿಮಗೆಲ್ಲ ಗೊತ್ತಾಗುತ್ತೆ ಏನೇನಾಗುತ್ತೆ ಅಂತ. ಆದರೆ ಅವ್ರಿಗೆ ಗೊತ್ತಿರಲ್ಲ, ಅವ್ರ ಜ ಅವರ ಅಂಡರಲ್ಲಿ ಕೆಲಸ ಮಾಡುವಂತಹ ಹುಡುಗಿ ಅದೇ ಅವ್ರ ಜೊತೆನೇ ಇವ್ರಿಗೆ ಬಾಲ್ಯ ವಿವಾಹವಾಗಿರುತ್ತೆ. ಸೊ ಈ ಬಾಲ್ಯ ವಿವಾಹವಾಗಿರೋದು ನಾನಿವಾಗ ಹೇಳೋಕೊಟ್ಟಿರೋ ದೇವಸ್ಥಾನದಲ್ಲೇ. ಈ ಭಾಗ್ಯವಂತ ಸಿನಿಮಾದ ಶೂಟಿಂಗ್ ಆಯ್ತಲ್ಲ, ಅದೇ ದೇವಸ್ಥಾನದಲ್ಲೇ. ಈ ದೇವಸ್ಥಾನ ಯಾವುದು ಅಂತ ಫಸ್ಟ್ ನಾನು ಹೇಳ್ಬಿಡ್ತೀನಿ. ಇದಿರೋದು ಲಾಲ್ಬಾಗ್ ಹತ್ರ, ಬೆಂಗಳೂರಿನ ಲಾಲ್ಬಾಗ್ ಹಾಪ್ಕಾಮ್ಸ್ ಇದೆಯಲ್ಲ ಅದ್ರ ಬಳಿ ಇರೋದು. ಇದರ ಹೆಸರು ಶ್ರೀ ವೀರಾಂಜನೇಯ, ಶ್ರೀ ಗುಟ್ಟೆ ವೀರಾಂಜನೇಯ ಸ್ವಾಮಿ ದೇವಸ್ಥಾನ ಅಂತ. ದಯವಿಟ್ಟು ಹೋಗಿ, ತುಂಬ ಪವರ್ಫುಲ್ ದೇವಸ್ಥಾನ. ಇದೇ ಸಿನಿಮಾದ ಅಂದರೆ ಸಾವಿರದ ಒಂಬೈನೂರ ತೊಂಬತ್ಮೂರರಲ್ಲಿ ಏನು ತೆರೆ ಕಾಣ್ತು ಚಿರಬಾಂಧವ್ಯ, ಈ ಸಿನಿಮಾದ ಶೂಟಿಂಗ್ ನಡೆದಿರೋದು ಅಲ್ಲೇನೆ. ಹಾಗೇನೆ ನನ್ನ ಹಿಂದಿನ ಎಪಿಸೋಡ್ಗಳಲ್ಲಿ ನೀವು ನೋಡಿರ್ಬೋದು, ಭಾಗ್ಯದ ಲಕ್ಷ್ಮೀ ಬಾರಮ್ಮ ಸಿನಿಮಾದ ಸಾಂಗ್ನ ಒಂದು ಇದು ಮಾಡಿದ್ದೆ, ಶೂಟಿಂಗ್ ಸ್ಪಾಟ್ನ ತೋರಿಸಿದೆ ಅದೇ ದೇವಸ್ಥಾನದಲ್ಲೇ ಇಲ್ಲೂ ಸಹ. ಹಾಗೇನೆ ಇಲ್ಲೂ ಸಹ ಒಂದು ಪೂಜಾರಿ ಬರ್ತಾರೆ. ನಾನು ಅಲ್ಲೂ ಹೇಳಿದ್ದೆ, ಇಲ್ಲೂ ಹೇಳ್ತೀನಿ. ಒಂದು ಪೂಜಾರಿ ಬರ್ತಾರೆ, ಒಂದು ಸ್ವಲ್ಪ ದೊಡ್ಡವರಾಗಿರ್ತಾರೆ. ನಿಮಗೆ ಗೊತ್ತಿರ್ಬೋದು, ಭಾಗ್ಯದ ಲಕ್ಷ್ಮೀ ಬಾರಮ್ಮದಲ್ಲಿ ಲಕ್ಷ್ಮಿ ಅವ್ರಿಗೆ ಏನು ತೀರ್ಥ ಮತ್ತೆ ಮಂಗಳಾರತಿ ಏನು ಕೊಡ್ತಾರಲ್ಲೇ, ಆ ಪೂಜಾರಿ ಇರ್ತಾರೆ, ಚಿಕ್ಕ ಹುಡುಗ ಇರ್ತಾರೆ. ಆದರೆ ಶಿರಬಾಂಧ ಚಿರಬಾಂಧವ್ಯದಲ್ಲಿ ಏನಾಗುತ್ತೆ ಅಂದರೆ ಆ ಹುಡುಗ ಒಂದು ಸ್ವಲ್ಪ ದೊಡ್ಡವರಾಗಿರ್ತಾರೆ. ಅವ್ರದ್ದು ನಾನು ತೋರಿಸ್ತೀನಿ. ಮತ್ತೆ ತಡ, ಬನ್ನಿ ಮತ್ತೆ ವೀರ ಗುಟ್ಟೆ ವೀರಾಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗೋಣ.
ಗಾಳಿಗೂ ಭೂಮಿಗೂ ಬಿಡಿಸದ ಚಿರಬಾಂಧವ್ಯ.
ಈ ಹಾಡು ಯಾರು ಗೊತ್ತಿಲ್ಲ ಹೇಳಿ? ಸಾವಿರದ ಒಂಬೈನೂರ ತೊಂಬತ್ಮೂರರಲ್ಲಿ ಬಂದಂತಹ ಚಿರಬಾಂಧವ್ಯ ಸಿನಿಮಾದ ಹಾಡಿನ ತುಣುಕು ಇದು. ಸೊ ಈ ಫಿಲಮ್ ಶೂಟಿಂಗ್ ಆಗಿರೋದು ಇಲ್ಲೇನೆ. ನಾನಿವಾಗ ಅದನ್ನು ತೋರಿಸ್ತಾ ಹೋಗ್ತೀನಿ ಬನ್ನಿ. ಫಸ್ಟು ಈ ಶಿವಣ್ಣ ಅವ್ರಿಗೆ ಬಾಲ್ಯ ವಿವಾಹವಾಗಿರುತ್ತಲ್ಲ, ಅದು ಗೊತ್ತಾಗುತ್ತೆ. ಆ ಬಾಲ್ಯ ವಿವಾಹವನ್ನು ನೆನ್ಸ್ಕೋತಾರೆ. ಆ ಬಾಲ್ಯ ವಿವಾಹ ನಡೆಯೋದು ಇದೇ ದೇವಸ್ಥಾನದಲ್ಲೇ ನೋಡಿ. ನೋಡಿ ಆ ಫ್ರೇಮ್ ಮ್ಯಾಚ್ ಆಗುತ್ತೆ ಆ ದೇವಸ್ಥಾನದ್ದು, ಅದೇ ನಡೆದಿರೋದು ನೋಡಿ. ಆ ರಾಮ ಸೀತೆ ಮತ್ತು ಲಕ್ಷ್ಮಣ ಇದಾರಲ್ಲ, ಆ ಸೀನ್ ಇಲ್ಲೇ ನಡೆದಿರೋದು ನೋಡಿ. ಈ ಸೀನ್ ಆದಮೇಲೆ ಶಿವಣ್ಣ ಅವ್ರಿಗೆ ಗೊತ್ತಾಗುತ್ತೆ, ಆ ಹುಡುಗಿನೇ ನನ್ನ ಹತ್ರ ಇದ್ದ ಹುಡುಗಿನೇ ನಾನು ಮದುವೆ ಆಗಿದ್ದ ಹುಡುಗಿ ಅಂತ ಅಂದ್ಕೊಂಡು ಅವ್ರನ್ನ ಮೀಟ್ ಮಾಡೋಕ್ಕೆ ಹೋಗ್ತಾರೆ. ಆಗ ಅವ್ರ ತಾಯಿನ ಹುಡ್ಕೊಂಡು ಹೋದಾಗ ಅವ್ರು ಹೇಳ್ತಾರೆ ರಾಮನ ದೇವಸ್ಥಾನಕ್ಕೆ ಅಂತ. ಆ ರೇಮ್ ರಾಮನ ದೇವಸ್ಥಾನ ಇದೆ.
ಅವಳಿಗೆ ಸಂತೋಷ ಆದಾಗ, ದುಃಖ ಆದಾಗ ದೇವಸ್ಥಾನಕ್ಕೆ ಹೋಗ್ತಾಳೆ.
ಯಾವ ದೇವಸ್ಥಾನ?
ಅದೇ ರಾಮರ ದೇವಸ್ಥಾನ.
ಇದೇ ನೋಡಿ ಆ ರಾಮನ ದೇವಸ್ಥಾನ, ಗುಟ್ಟೆ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲೇ ಇದು ಒಂದು ದೇವಸ್ಥಾನ. ಸೊ ಶಿವರಾಜ್ ಕುಮಾರ್ ಅವ್ರಿಗೆ ಇದೇ ಈ ದೇವಸ್ಥಾನಕ್ಕೇನೆ ಹೀರೋಯಿನ್ ಬಂದಿರೋದು ಅಂತ ಗೊತ್ತಾಗ್ತಾ ಇದ್ದಂಗೆ ಓಡ್ ಬರ್ತಾರೆ ಕಾರ್ ತೊಗೊಂಡು. ಆ ಕಾರ್ ಬಂದು ನಿಲ್ಲೋದು ಎಲ್ಲಿ ಗೊತ್ತಾ? ಇಲ್ಲೇ ನೋಡಿ. ನೋಡ್ಬೋದು ಇಲ್ಲಿ ಕಾರ್ ಇದೆಯಲ್ಲ, ಇದೇ ಕಾರ್ ಹತ್ರ ಶಿವರಾಜ್ ಕುಮಾರ್ ಅವರು ಕಾರ್ ತೊಗೊಂಬಂದು ನಿಲ್ಲಿಸ್ತಾರೆ. ಹಾಗೆ ನಿಲ್ಲಿಸಿ ನೋಡಿ ಇಲ್ಲಿ ಮೆಟ್ಲುಗಳಿದೆಯಲ್ಲ, ಹಾಗೆ ಓಡ್ ಬಂದು ಹೀಗೆ ಓಡ್ ಬರ್ತಾರೆ. ಹಿಂಗೆ ಓಡ್ ಬಂದು ಇಲ್ಲಿ ನಿಲ್ತಾರೆ ನೋಡಿ. ಹಿಂಗೆ ಒಳಗಡೆ ದೇವಸ್ಥಾನದ ಒಳಗಡೆ ಬರ್ತಾರೆ. ಬಟ್ ಇಲ್ಲಿ ನೋಡ್ಬೋದು ಆ ಗೇಟ್ಗಳು ಮ್ಯಾಚ್ ಆಗುತ್ತೆ ನೋಡಿ. ಆ ಲೆಫ್ಟು ರೈಟು, ಶಿವಣ್ಣ ಅವ್ರ ಲೆಫ್ಟು ರೈಟ್ ಎರಡೂ ಮ್ಯಾಚ್ ಆಗುತ್ತೆ. ಸೀನ್ ಕಟ್ ಮಾಡಿದ್ರೆ ಇದೇ ಬಾಗಿಲಿಂದನೇ ಶಿವರಾಜ್ ಕುಮಾರ್ ಅವರು ಹೀಗೆ ಓಡ್ ಬರ್ತಾರೆ. ನೀವು ಅಲ್ಲಿ ನೋಡ್ಬೋದು ರಾಮನ ದೇವಸ್ಥಾನದ ಎದುರುಗಡೆನೇ ನಿಲ್ತಾರೆ. ಮತ್ತು ಮೇಲ್ಗಡೆ ಬ್ಲೂ ಕಲರು ಮತ್ತು ಕೇಸರಿ ಮ್ಯಾಚ್ ಆಗುತ್ತೆ ನೋಡಿ. ನಂತರ ಸೀದಾ ಒಳಗಡೆ ಹೋಗ್ತಾರೆ ಆ ದೇವಸ್ಥಾನದ ಹತ್ರ. ಇಲ್ಲಿ ಒಂದು ಇಂಟ್ರೆಸ್ಟಿಂಗ್ ಸಂಗತಿಯನ್ನು ನಾನು ಹೇಳೋದಿದೆ.
ಯಾರು ಹುಡುಕ್ತಾ ಇದ್ದೀರಿ ಸ್ವಾಮಿ? ಸುಜಾತ ಅಂತ ಒಂದು ಹುಡುಗಿ. ಪ್ರಸಾದ ಕೊಟ್ಟೆ, ಅಳ್ತಾ ಅಳ್ತಾ ತಗೊಂಡು ಹೊರಟೋದ್ರು. ತಗೊಳ್ಳಿ.
ಆ ಇಂಟ್ರೆಸ್ಟಿಂಗ್ ಇವರೇ ನೋಡಿ, ಶಿವಣ್ಣಗೆ ಪ್ರಸಾದ ಕೊಡ್ತಾರಲ್ಲ ಅವ್ರು ಬೇರೆ ಯಾರು ಅಲ್ಲ, ಅವ್ರು ನನಗೆ ಸಿಕ್ಕಿದ್ರು. ಅವ್ರು ಯಾರು ಅಂದರೆ ಇವರೇ, ಸತ್ಯನಾರಾಯಣ ಅಂತ ಇವ್ರ ಹೆಸರು. ಶಿವಣ್ಣಂಗೆ ಅವಾಗ ಪ್ರಸಾದ ಕೊಡ್ತಾರಲ್ಲ, ಮತ್ತೆ ಒಂದೆರಡು ಡೈಲಾಗ್ ಹಾಕ್ತಾರಲ್ಲ, ಅದೆಲ್ಲ ಇವರೇ. ಅರೆ ಇವ್ರನ್ನೆಲ್ಲೋ ನೋಡಿದ್ದೀವಿ ನಾವು ಅಂತ ನೀವೇನಾದ್ರೂ ಅನ್ಕೋತಿದ್ರೆ, ಎಸ್, ನನ್ನ ಹಿಂದಿನ ಎಪಿಸೋಡ್ನಲ್ಲಿ ಭಾಗ್ಯದ ಲಕ್ಷ್ಮೀ ಬಾರಮ್ಮನ ಸಾಂಗ್ ಮೇಕಿಂಗ್ ಮಾಡಿದ್ನಲ್ಲ, ಅದರಲ್ಲಿ ಲಕ್ಷ್ಮೀ ಅಮ್ಮ ಅವ್ರಿಗೆ ಪ್ರಸಾದ ಮತ್ತು ತೀರ್ಥ ಕೊಡೋದು ಸಹ ಇವರೇನೆ. ನೋಡಿ ಈ ಸ್ಕ್ರೀನ್ಶಾಟು, ಇಲ್ಲೂ ಸಹ ಲಕ್ಷ್ಮೀ ಅಮ್ಮ ಅವ್ರಿಗೆ ಇದು ಕೊಡ್ತಾರಲ್ಲ, ಏನೋ ಪ್ರಸಾದ ಮತ್ತು ತೀರ್ಥ, ಅದು ಇವರೇನೆ. ಇದೇ ನೋಡಿ ಈ ದೇವಸ್ಥಾನ ಇದೆಯಲ್ಲ, ಆ ದೇವಸ್ಥಾನ ರಾಮ ಲಕ್ಷ್ಮಣ ಸೀತೆಯ ದೇವಸ್ಥಾನ. ಬಟ್ ಇವಾಗ ಇವರು ಇಲ್ಲಿರೋ ಗಣೇಶನ ದೇವಸ್ಥಾನದಲ್ಲಿ ಪೂಜೆ ಮಾಡ್ಕೊಂಡಿದ್ದಾರೆ. ಸೊ ಅವ್ರನ್ನೂ ಸಹ ನಾವು ಈ ಸಿನಿಮಾದ ಬಗ್ಗೆನೂ ನಾನು ಮಾತಾಡಿಸ್ದೆ. ಅವರು ಆಗ ಹೇಳಿದ್ದು ಇಷ್ಟು.
ಸರ್, ನಿಮ್ಮ ಹೆಸರು?
ಸತ್ಯನಾರಾಯಣ.
ಸತ್ಯನಾರಾಯಣ ಅಂತ.
ಅವಾಗ ಈ ಟ್ರಸ್ಟ್ ಅಲ್ಲ, ಬೇರೆ ಇತ್ತು ಇತ್ತು.
ಬೇರೆಯವ್ರ ಟ್ರಸ್ಟ್. ಹಾಂ
ಅವ್ರು ಪರ್ಮಿಷನ್ ಕೊಟ್ಟಿದ ಮೇಲೆ ನಮ್ಮನ್ನು ಕೇಳಿದ್ರು.
ಹಾಂ ಹಾಂ
ನಾನು ಅಂದೆ, ಇಲ್ಲಪ್ಪ ಇನ್ನೊಬ್ಬರು ನಾವು ಒಳಗಡೆ ಅಲೋ ಮಾಡಿಸಲ್ಲ, ಬೇಕಾದ್ರೆ ನಾನು ಮಾಡಿಕೊಡ್ತೀನಿ ಅಂದೆ.
ಹಾಂ ಹಾಂ
ಸರಿ ಅಂದ್ಬಿಟ್ಟು ಆಯಿತು ನೀವೇ ಮಾಡಿಕೊಡಿ ಅಂದರು.
ಹಾಂ ಓಕೆ.
ನಾನೇ ಮಾಡಿಕೊಟ್ಟೆ.
ಬೇರೆ ಯಾರ್ದು ಬೇರೆಯವ್ರನ್ನ ಇಡಬೇಕು ಅಂತಿದ್ರು ಅರ್ಚಕರು, ಬಟ್ ನೀವು ಬಿಡಲ್ಲ ಅಂದರು.
ಅವ್ರ ಕಡೆಯವ್ರನ್ನ ಆ ಕಡೆ ಕಡೆಯನ್ನ ಅವ್ರು
ಅವ್ರ ಕಡೆಯವ್ರನ್ನ ಒಬ್ಬರು ಜೂನಿಯರ್ ಆರ್ಟಿಸ್ಟ್ನ ಇಡಬೇಕು ಅಂತಿರ್ತಾರೆ, ಬಟ್ ಇಲ್ಲ ಇಲ್ಲ ನಾವು ಮಾಡಂಗಿದ್ರೆ ಮಾತ್ರ ಅಲೋ ಮಾಡಲ್ಲ ಅಂದಾಗ ನೀವೇ ಪೂಜೆ ಮಾಡಿ ಅವ್ರಿಗೆ ಪ್ರಸಾದ ಎಲ್ಲ ತೊಗೊಂಬಂದು ಕೊಡೋದು ನೀವೇನೆ.
ಇಡಬೇಕು ಅಂದ್ಕೊಂಡಿದ್ರು. ಹಾಂ ಹಾಂ ಅಲೋ ಮಾಡಿಸ್ತೀವಿ ಅಂದ್ಬಿಟ್ಟು ನಾಳೆ ಮಾಡಿದೆ. ಹೌದು ಹೌದು.
ಹಾಂ
ನಮ್ಮ ರಾಜ್ಕುಮಾರ್ ಮಗ ಅವ್ರದ್ದು ಇತ್ತಲ್ಲ, ಆ ಫಿಲ್ಮ್ ಮಾಡಿದೆ ನಾನು,
ಹಾಂ ಯಾವುದು?
ಶಿರಬಾಂಧವ್ಯ.
ಶಿರಬಾಂಧವ್ಯ. ಓಕೆ. ಹಾಂ, ಡೈಲಾಗ್ ಅದರಲ್ಲಿ ಇದೆಯಾ?
ಅದರಲ್ಲಿ ಬಂದು ಡೈಲಾಗ್ ಕೊಟ್ಟರು ನನಗೆ. ಹಾಂ,
ಓ
ಸುಜಾತ, ಸುಜಾತ, ತಗೊಮ್ಮ ಪ್ರಸಾದ. ಯಾಕಮ್ಮ ಅಳ್ತಾ ಇದೀಯಾ?
ಓಕೆ, ಅದನ್ನ ಅದನ್ನ ಹಾಂ ಅದನ್ನ ಮಾಡ್ತೀನಿ ನಾನು.
ಅದರಲ್ಲಿ ನೀವು ಇದು ಮಾಡ್ಕೊಳ್ಳಿ, ಅದರಲ್ಲಿ ಡೈಲಾಗ್ ಕೊಟ್ಟು ಕೊಟ್ಟು ನನಗೆ ಸ್ವಲ್ಪ ಡೈಲಾಗ್ ಕೊಟ್ಟರು.
ಹಾಂ ಹಾಂ
ಅವಾಗ ಅದು ಅವಾಗೂ ಕೇಳಿದ್ರು, ಬೇರೆಯವ್ರು ಹಿಡಿದು ಹಿಡಿ ಇಡಬೇಕು ಅಂದ.
ಆವಾಗಲೂ ಬೇರೆ ಕೇಳೋ. ಹಾಂ ಹಾಂ
ಅವಾಗ ಇಲ್ಲ ಸರ್, ಆ ಥರ ಅಲ ಮಾಡೋಕ್ಕಾಗಲ್ಲ ಅಂದರು. ಅವ್ರು ರಾಜ್ಕುಮಾರ್ ಮಗ ಅವರೇ ಅಲ್ಲಿ ಬಂದು ಇದು ಮಾಡ್ಕೊಂಡ್ರು. ಇದು ಅದರಲ್ಲೇ ಮಾಡಿದ್ದೀನಿ.
ಹಾಂ
ಆಮೇಲೆ ಬಂದು ತಾಲಿಯ ಭಾಗ್ಯ, ತಾಳಿಯದ ಭಾಗ್ಯ, ಹಾಂ, ಅದರಲ್ಲಿ ಬಂದು ಇವ್ರಿಗೆ ಸ್ವಲ್ಪ ಡೈಲಾಗ್ ಮಾಡಿದ್ದೀನಿ.
ಹಾಂ ತಾಳಿಯ ಭಾಗ್ಯ. ಹಾಂ ಹಾಂ ಓಕೆ, ಗೊತ್ತಿಲ್ಲ.
ಆ ಫಿಲಿಮ್ ರಿಲೀಸ್ ಆಯಿತೋ ಏನಾಯಿತೋ ಗೊತ್ತಿಲ್ಲ, ನಾನು ಎಷ್ಟೋ ಸತಿ ನೋಡಿದ್ದೀನಿ ಮೊಬೈಲಲ್ಲಿ, ಬಂದಿಲ್ಲ, ಸಿಕ್ಕಲಿಲ್ಲ.
ಹಾಂ ಹಾಂ ಬಂದಿಲ್ಲ, ಸಿಕ್ಕಿಲ್ಲ. ಹಾಂ, ಶಿರಬಾಂಧವ್ಯದಲ್ಲಿ ಇದ್ದೀರಾ ನೀವು?
ಅದನ್ನು ಮಾಡಿದ್ದೀವಿ. ಶಿರಬಾಂಧವ್ಯ, ನೋಡಿ ಸ್ವಾಮಿ ನಾವು ಇರೋದು ಹೀಗೆ, ಆ ಫಿಲಮಲ್ಲಿ ಎಲ್ಲಿದ್ದೀವಿ.
ಹಾಂ ಹಾಂ ಇದ್ದೀರಾ. ಸೊ ಇವರು ಒಬ್ಬರು ಆರ್ಟಿಸ್ಟ್, ಹೀರೋನೇ ಅನ್ಬೋದು.
ಏಕೆ
ಅದರಲ್ಲೆಲ್ಲ ಒಂದ್ ಎರಡು ಮೂರು ಫಿಲಮಲ್ಲಿ ಮಾಡಿದ್ದೀರಲ್ಲ, ಅಂದ ಕಾಲದಲ್ಲಿ ಆ್ಯಕ್ಟರ್ ನೀವು.
ಅದೇನದು ಸಾರ್ ಆ್ಯಕ್ಟ್ರು, ಏನೋ ಆ್ಯಕ್ಟ್ರು.
ಓಕೆ, ಮೊದಲು ನೀವು ಅಲ್ಲಿದ್ರಿ ಅಲ್ವಾ, ಇದು ರಾಮ ಲಕ್ಷ್ಮಣ ಸೀತೆ.
ಹೌದು ಹೌದು.
ಇಲ್ಲಿಗೆ ಇವಾಗ ಗಣೇಶ್ ಸಿಂಗ್ ಬಂದಿದ್ದೀರಾ ಅಂದ್ರೆ ಯಾಕೆ ಚೇಂಜ್ ಆಯ್ತು?
ಆವಾಗ ಫಸ್ಟು ಗಣಪತಿ ಇಲ್ಲಿ ಇರಬೇಕು ಅಂದ ನಮ್ಮ ಟ್ರಸ್ಟ್ ಅವ್ರಿಗೂ ಯೋಚನೆ ಬಂತು.
ಹಾಂ
ಪ್ರತಿಷ್ಠಾಪನೆ ಮಾಡಿದ್ರು. ಪ್ರತಿಷ್ಠಾಪನೆ ಮಾಡಿದ ಮೇಲೆ ನಾನೇನು ಮಾಡಿದೆ, ಎರಡು ವರ್ಷ ನಾನು ಇಲ್ಲಿ ಬೇಡ ಅಂದ್ಬಿಟ್ಟು ಬೇರೆ ಕಡೆ ಹೋಗಿದ್ದೆ.
ಹಾಂ
ಬೇರೆ ಕಡೆ ಎಲ್ಲೋ ಕೆಲಸ ಮಾಡ್ಕೊಂಡಿದ್ದೆ, ಅಲ್ಲ ಬರ್ತಾ ಇದ್ದೆ ಹೋಗ್ತಾ ಇದ್ದೆ ಇಲ್ಲಿಗೆ.
ಓಕೆ ಓಕೆ
ಆಮೇಲೆ ಅವರು ಒಳಗಡೆ ಪೂಜೆ ಮಾಡೋರಲ್ಲ ಪುರೋಹಿತರುಗಳೆಲ್ಲ ಒಳಗಡೆ ಈ ದೇವಸ್ಥಾನದಲ್ಲಿ ಇರೋಕ್ಕಾಗಲಿಲ್ಲ.
ಹಾಂ ಹಾಂ ಹಾಂ
ಅವಾಗ ನನಗೆ ಬಂದು ಕರೆದ್ರು, ಏನು ಕೆಲಸ ಮಾಡ್ತಾಯಿದ್ಯಾ ಅಂತ ನಮ್ಮ ಟ್ರಸ್ಟ್ ಅವರೇ ಕೇಳಿದ್ರು. ಈ ಥರ ನಾನು ಇಲ್ಲಿ ಮಾಡ್ತಾಯಿದ್ದೀನಿ ಅಂತ. ಇಲ್ಲಿಗೆ ಅಲ್ಲಿಗೆ ಎಲ್ಲೂ ಓಡಾಡಬೇಡ, ಇಲ್ಲೇ ಬಂದು ಸೇರ್ಕೊ ಅಂದ್ಬಿಟ್ಟು ಅವರು ನಮ್ಮ ಟ್ರಸ್ಟ್ ಅವರು, ಅವ್ರ ಹೆಸರು ಎಮ್ ಎಲ್ ನಾಗರಾಜು ಅಂತ, M L ನಾಗರಾಜು ಅಂತ ಅವರು ತಾತ.
ಹಾಂ ಹಾಂ M L Nagaraj. ಹಾಂ, ಅವಾಗಿಂದ ನೀವು ಗಣೇಶನ ಸೇವೆ ಮಾಡ್ಕೊಂಡಿದ್ದೀರ.
ಆವಾಗಿಂದ ಇಲ್ಲಿ ಗಣೇಶನ ಸೇವೆ ಮಾಡಿಕೊಂಡು ಅವನು ಯಾವಾಗ ಹಿಡಿದ್ನೋ ಪ್ರತಿಯೊಂದು ಅನುಕೂಲ ಕೊಟ್ಟ ನನಗೆ.
ಹಾಂ ಹಾಂ
ಮದುವೆ ಆಯಿತು, ಇಬ್ಬರು ಮಕ್ಕಳಾಯಿತು, ಈಗ
ಹಾಂ ಓಕೆ. ಈ ಗಣೇಶನ ಪೂಜೆ ಮಾಡಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ಮದುವೆ ಆಯಿತು.
ಮದುವೆ ಆಯಿತು.
ಹಾಂ, ಓಕೆ, ಒಳ್ಳೇದಾಗಲಿ ಸರ್.
ಹ್ಞೂ, welcome.
thank you, ತುಂಬ ಖುಷಿ ಆಯಿತು ನಿಮ್ಮ ಜೊತೆ ಮಾತಾಡಿದ್ದು.
ಹ್ಞೂ, ಅವಾಗ ಇದಾಯಿತು.
ಒಳ್ಳೇದಾಗಲಿ, thank you sir.
So ಇದಾಗಿತ್ತು ಭಾಗ್ಯವಂತ ಮತ್ತು ಚಿರಬಾಂಧವ್ಯ ಸಿನಿಮಾದ ಶೂಟಿಂಗ್ ನಡೆದ ಜಾಗಗಳ ಕಥೆ. ನಾನು ಈ ದೇವಸ್ಥಾನದ ಬಗ್ಗೆ ಒಂಚೂರು ಹೇಳ್ಬಿಡ್ತೀನಿ, ಯಾಕೆಂದರೆ ಈ ದೇವಸ್ಥಾನ ಇದೆಲ್ಲ ಸಖತ್ ಪವರ್ಫುಲ್. ಇದ್ರ ಬಗ್ಗೆನೂ ನಾನು ಈ ಹಿಂದಿನ ಎಪಿಸೋಡ್ನಲ್ಲಿ ವಿಡಿಯೋ ಮಾಡಿದ್ದೀನಿ, ದಯವಿಟ್ಟು ಹೋಗಿ ನೋಡಿ. ಹಾಗೆಯೇ ಈ ದೇವಸ್ಥಾನದಲ್ಲಿ ಕೆಲವೊಂದು ದಿನಗಳಲ್ಲಿ ಒಂದು ಅದ್ಭುತವಾದ ಅಂದರೆ ವಿಶೇಷವಾದ ಪೂಜೆಗಳು ನಡೆಯುತ್ತೆ. ಅಂದರೆ ಹನುಮ ಜಯಂತಿ ದಿನ, ಆಷಾಢ, ಇವಾಗ ಆಷಾಢ ಸ್ಟಾರ್ಟ್ ಆಗಿದೆ, ಈಗಲೂ ಸಹ ವಿಶೇಷ ಕಾರ್ಯಕ್ರಮಗಳು ಇಲ್ಲಿ ನಡೀತಾ ಇರುತ್ತೆ. ಒಮ್ಮೆ ಭೇಟಿ ಕೊಡಿ. ಇದು ಲಾಲ್ಬಾಗ್ ಬಳಿ ಇರೋ ಹಾಪ್ಕಾಮ್ಸ್ ಬಳಿ ಇರೋ ಶ್ರೀ ಗುಟ್ಟೆ ವೀರಾಂಜನೇಯ ಸ್ವಾಮಿ ದೇವಸ್ಥಾನ. ಇಲ್ಲಿ ಅದ್ಭುತವಾದ ಕಾರ್ಯಕ್ರಮಗಳು ನಡೆಯುತ್ತೆ, ಹೋಗಿ ಒಮ್ಮೆ ಭೇಟಿ ಕೊಡಿ ಅಂತ ಹೇಳ್ತಾ, ಹಾಗೇನೆ ಆಂಜನೇಯನ ಭಕ್ತಿಗೆ ಪಾತ್ರರಾಗಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ಎಪಿಸೋಡ್ನೊಂದಿಗೆ ಮುಂದಿನ ವಾರ ನಿಮ್ಮ ಜೊತೆ ಸಿಗ್ತೀನಿ. ನಿಮ್ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್, ಸಬ್ಸ್ಕ್ರೈಬ್ ಮತ್ತು ಕಮೆಂಟ್ ಮಾಡಿ ಅಂತ ಹೇಳ್ತಾ, ಹಾಗೇನೆ ದಯವಿಟ್ಟು ಮುಂದಿನ ಎಪಿಸೋಡ್ ಯಾವ ಸಿನಿಮಾದ್ದು ಮಾಡಬೇಕು ಅಂತಲೂ ನನಗೊಂದು ಐಡಿಯಾ ಕೊಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you, thank you very much.